ಎಲ್ಲಾರು ಸರ್ತ್ ನಿಲ್ರಣ್ಣ. ಇದೊಂದ್ ಶರ್ತ್ ಮುಗಿಸ್ಕೊಂಡ್ ಮಾ ಇನ್ನೂ ಒಂದ್ ಐತ್ರಿ, ಅದನ್ನೊಂದ್ ಮುಗಿಸ್ಕೊಂಡ ಹೋಗುಣ್ರಿ. ಇನ್ನೂ ಒಂದ್ ಐತಣ್ಣ, ಇದು ಜೋಡತ್ತ ಬ ಘಟಕ್ ಮುಗಿದಾಗ ಮತ್ತೊಂದ್ ಐತಿ, ಅದನ್ನೊಂದ್ ಮುಗಿಸ್ಕೊಂಡ್ ಹೋಗುಣ್ರಿ ಎಲ್ಲಾರು ಮಹಾಪ್ರಸಾದಕ್ಕ. ಅಲ್ಲೇ ತಕ ತಂಪಂಗೆ ಐಸ್ ಕ್ರೀಮ್ ತಿನ್ರಿ. ಸರಿ ಅಣ್ಣ, ಚಡ್ಡಿ ಕಾಕ ಸರ್ತ್ ನಿಲ್ಲಣ್ಣ, ಕೈ ಕಟ್ಟಬೇಡ್ರಿ. ಸರ್ರಿ, ಜೋಡೆತ್ತಿನ ಬ ಘಟಕದು ದೊಡ್ಡ ಮಾ ಶರ್ತ್ ಐತಿದು, ಎತ್ಕೊಳ್ದಾವ ಅಣ್ಣ. ಈಗ ಸರ್ತ್ ನಿಲ್ರಿ, ಎಲ್ಲಾರು ಸರ್ತ್ ನಿಲ್ರಣ್ಣ. ಒಂದಿಟ್ಟು ಗಾಗಲ್ ಹಾಕಿದವ್ರ ಅದು ಚಲೋ ಹಂಗೆ ಕೂಗದ ಹೊಡ್ರಿ. ಬರೀ ಶೂಟಿಂಗ್ ಮಾಡಕ ಹೋಗ್ಬೇಡ್ರಿ ತಮ್ಮ, ಶೂಟಿಂಗ್ ಮಾಡಕ್ ರಗಡ್ ಮಂದಿ ಇದಾರೆ, ಪೇಪರ್ದವ್ರ ಇದಾರೆ, ಎಲ್ಲ ಮಾಡಕೈತಾರ. ಹಾ ಅಣ್ಣ, ಇವ ಎತ್ಕೊಳೈತ್ರಿ ಬ ಘಟಕದ್ದು ಎತ್ಕೊಳದಾವ ಶರ್ತ. ಎಲ್ಲಾರು ಸರ್ತ್ ನಿಲ್ರಿ. ಯಪ್ಪ ಸರಿಯಪ್ಪ, ನಮ್ ಗಾಡಿ ಹಾಕೋ ಹಾದಿ ಬಿಡಿತ ಹಂಗ ಹಿಂದಿನ ಎತ್ಕೊಳ ಹಾದಿನೂ ಬಿಡ್ತಾವ. ಈಗ ಸರ್ತ್ ನಿಲ್ರಿ, ಆರಾಮ್ ಸರಿ ನಿಲ್ರಿ. ಹ್ಮ್ ನಡದ ಮೇಗಿನ ಕೈ ತೆಗಿರಿ, ಸೊಂಟದ ಮೇಗಿನ ತೆಗಿರಿ. ತಮ್ಮ ನುಗ್ಸಾಡಕ್ ಹೋಗ್ಬೇಡ್ರ, ಆಮೇಲೆ ನುಗ್ಸಾಡ್ರಿ. ಎಲ್ಲಾ ಸರ್ತ್ ನಿಲ್ರಿ. ಏನೋ ಒಂದ್ ಮಹಾ ಇನ್ನೊಂದ್ ಮೈದಾನ ಐತಿ, ಅದನ್ನ ಮುಗಿಸ್ಕೊಂಡು ಎಲ್ಲರೂ ಅನ್ನ ಪ್ರಸಾದಕ್ಕೆ ಹೋಗುಣ್ರಿ. ಮಹಾಲಿಂಗೇಶ್ವರ ಅಂತ ಮಹಾಪ್ರಸಾದಕ್ಕೆ ಹೋಗೋಣ. ಇನ್ನೂ ಒಂದೈತಿ, ಇದು ಬ ಘಟಕ ಮುಗದಗಳಿಗೆ. ಹ್ಮ್ ಅಣ್ಣ ಸರ್ತ್ ನಿಲ್ರಿ ಎಲ್ಲರೂ. ಹ್ಮ್ ಸರ್ತ್ ನಿಲ್ರಿ. ಗಾಡಿಗಳು ಸೈಡ್ ಹತ್ಕೋರಿ, ನೀವು ಸೈಡ್ ನಿಲ್ರಿ. ದಯಮಾಡಿ ಯಾರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ರೋಡ್ ಮೇಲೆ ದಾಟಾಡಕ್ ಹೋಗ್ಬೇಡ್ರಿ. ಏನ್ರಿ? ಹಾ ಲುಂಗಿ ಮಾಮ ನೀನು ಈಗ ಸರ್ತ್ನಿಲ್ಲ, ಎಲ್ಲಾರು ಸರ್ತ್ನಿಲ್ರಿ. ಎತ್ಕೊಳದಾವ ಬ ಘಟಕದ್ದು ದೊಡ್ಡ ಮೈದಾನ ಐತೆ. ಶ್ರೀ ಸದ್ಗುರು ಮಹಾಲಿಂಗೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಕಂಕಣವಾಡಿ ಒಳಗ, ನಮ್ಮ ಪುಣ್ಯ ಕ್ಷೇತ್ರವಾದಂತ ಕಂಕಣವಾಡಿ ಒಳಗ ಶರತುಗಳು ನೋಡಕ್ ಬಂದಿರಿ. ದಯಮಾಡಿ ಎಲ್ಲಾರು ರೋಡ್ ಬಿಟ್ಟು ಕಾಕ, ನೀನು ಸೈಡ್ ಬರ್ಬೇಕಣ್ಣ. ಸರ್ತ್ ನಿಲ್ರಿ, ನಿಮ್ ಒಳ್ಳೇದಕ್ಕ ಒದರಾಕೈತಿದ್ ಮತ್ತೇನಿಲ್ಲ. ಅಲ್ಲಿ ಇದೇ ಒಬ್ಬ ಅನ್ನಾಕ್ ಬಿಡಿತ್ ನೋಡಿ ಗಾಡಿ ಏನ್ ಮಾಡವ್ರ ಪಾಪ. ಸರ್ತ್ ನಿಲ್ರಿ, ಶೂಟಿಂಗ್ ಆಮೇಲೆ ಮಾಡಕ್ರೆ, ಶೂಟಿಂಗ್ ಮಾಡಕ್ ರಗಡ್ ಮಂದಿ ಅದಾರೆ. ಸರ್ತ್ ನಿಲ್ರಿ, ನಿಮ್ಮನ್ನ ಶೂಟಿಂಗ್ ಮಾಡುದು ನಾವು ಆಗಬಾರ್ದು. ದಯಮಾಡಿ ಸರ್ತ್ ನಿಲ್ರಿ.
ಅವೇನು ಕುದುರೆ ಡೈರೆಕ್ಟ್ ಮೈ ಮ್ಯಾಗ ಬರಾಕ.
ಯಾನ ಯಾನ ಏಟ ಹೊಡಿಯತ್ತ ಮಾತ್ ಯಾತ್ ಮಾತ
ಮೂರನೇ ಗೇರ್ನ ಹೊಡಿ.
ಈಗ ಭಾರಿ ಬರ ಐತ್ ನೋಡ ನೀಡು. ಯಾನ್ ಯಾನ ವಾಟ ವಾಟ.
ಹಲೋ, ಯಾವತ್ತು ಶ್ರೀ ಸದ್ಗುರುವಿನ ಜಾತ್ರಾ ಮಹೋತ್ಸವಕ್ಕೆ ಬಂದಂತ ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಜೋಡೆತ್ತಿನ ಬ ಘಟಕ ಮುಗಿದ ತಕ್ಷಣ ಮಹಾಪ್ರಸಾದ. ಆಯ್ತು.
ಏ ಅಣ್ಣ, ಭಾಳ ಸ್ಪೀಡ್ ಆತು.
ಅಣ್ಣ ಮುಂದಿನವ್ರ ಅಣ್ಣ ಮೋಟರ್ ಸೈಕಲ್ ಅವ್ರ ಸೈಡ್ ಹಾಕೋರಿ ಅಣ್ಣ, ಗಾಡಿ ತಕ್ಕೋರಿ, ಕಿಮ್ಮತ್ನ ಗಾಡಿದವ. ಈಗ ಈ ಶರತ್ ಮುಗಿದಗಳಿಗೆ ನೋಡ್ರಪ್ಪ, ಎಲ್ಲರೂ ಮಹಾಪ್ರಸಾದಕ್ಕೆ ಹೋಗುಣ್ರಿ. ಹಲೋ, ಜೋಡೆತ್ತನ ಜೋಡೆತ್ತುಗಳು ಬರಾಕತ್ತವ್ರಿ. ಮೋಟರ್ ಸೈಕಲ್ದವ್ರ ಸೈಡ್ ಹಾಕೋರಿ, ತಕ್ಕೋರಿ ಅಣ್ಣ ಮೋಟರ್ ಸೈಕಲ್ಗಳ. ಇದೊಂದ ಈ ಮೈದಾನ ತಿರುಗಿದ ನಂತರ ಎಲ್ಲರೂ ಮಹಾಪ್ರಸಾದಕ್ಕೆ ಹೋಗುಣ್ರಿ.
ಯಾನ್ ಸಾಕಾತ್ ಹೊಡಿಯತ್ತ ಹೇಳುವ ಅಣ್ಣ.
ಜಗದ್ಗುರು ಮಹಾಲಿಂಗೇಶ್ವರನ ದೇವಸ್ಥಾನದಲ್ಲಿ ಮಹಾಪ್ರಸಾದ ಐತಿ, ದಯಮಾಡಿ ಬಂದಂತವ್ರು ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ಬರ್ಬೇಕ್ರಿ.
ಯಾನ್ ಸಾಕಾತ್ ಹೊಡಿಯತ್ತ ಹೇಳುವಪ್ಪ.
ಎಲ್ಲರೂ ಮಹಾಪ್ರಸಾದಕ್ಕೆ ಹೋಗುಣ್ರಿ. ಇದೊಂದು ಕಣ ಮುಗಿಸ್ಕೊಂಡವ್ರನ್ನ ತಿರುಗಿ ಹೋಗುಣ್ರಿ.
ಪಾಡ ಪಾಡಿ ಮ್ಯಾಗ ಹಿಂಗ್ ಬರ್ತೈತೆ ನೀ ಹಿಡಿಯೋ ಇದ.
ಎಲ್ಲರೂ ಮಹಾಪ್ರಸಾದಕ್ಕೆ ಹೋಗುಣ್ರಿ. ಇದು ಜೋಡೆತ್ತಿನ ಬ ಘಟಕದ ಶರ್ತ ಮುಗಿದ ತಕ್ಷಣ
ನಾ ಏಟ ಹೋಲದ ಅಣ್ಣ.
ಯಾವತ್ತು ಕಂಕನವಾಡಿ ಪಟ್ಟಣಕ್ಕೆ ಆಗಮಿಸಿದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದಕ್ಕೆ
ಏಟ ಏಟ ಹೋಲದ ಅಣ್ಣ.
ಬರಬೇಕು ದೇವಸ್ಥಾನಕ್ಕೆ. ಎಲ್ಲ ಸಕಲ ಸದ್ಭಕ್ತರಲ್ಲಿ ಒಂದು ಸವಿನಯ ಪ್ರಾರ್ಥನೆ.
ಈಗ ಬಾರಿ ಬರಾಕೈತಿ.
ಈ ಜೋಡೆತ್ತಿನ ಬ ಘಟಕದ ಷರತ್ತುಗಳು ತಿರುಗಿದ ತಕ್ಷಣ
ಯಾನ್ ಇಟ್ಟ ಇಟ್ಟ ಹಿಡಿಯತ್ತ ಈಗ ಬಾರಿ ಬರಾಯ್ತು ನೋಡಿ ಹಿಡಿಯುವ. ಹಿಂಗ್ ಹೋಗ್ಲಿ ಒಟ್ಟ ಕೈ ಕಡೆ.
ಜೋಡೆತ್ತುಗಳು ಬರಾಕತ್ತಾವ್ರಿ. ಸರ್ತ್ ನಿಲ್ರಣ, ಮೋಟರ್ ಸೈಕಲ್ದವ್ರ ಸೈಡ್ ಹಾಕೋರಿ.
ಏನ ಹೇಳ ಮಾತ ಒಂದ.
ಸುಲಾಡಿ ಸುಲಾಡಿ ಅಲಪ್ಪನ ಸುಲಾಡಿ.
ತಿಂಡಿ ಗಾಡಿಗಳು ಬರಾಕತ್ತಾವ್ರಿ. ಮೋಟರ್ ಸೈಕಲ್ದವ್ರ ಸೈಡ್ ಹಾಕೋರಿ, ಗಾಡಿ ಸೈಡ್ಗಳು ಹಾಕೋರಿ ಅಣ್ಣ, ಸರಿ ಹಾಕೋರಿ, ಎಲ್ಲ ಗಾಡಿಗಳು ಸೈಡ್ ಹಾಕೋರಿ. ದಯಮಾಡಿ ಯಾವತ್ತು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಂತ ಸದ್ಗುರುವಿನ ಜಾತ್ರಾ ಮಹೋತ್ಸವಕ್ಕೆ ಬಂದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ಬರ್ಬೇಕ. ದಯಮಾಡಿ ಎಲ್ಲ ಆತ್ಮೀಯ ಬಂಧುಗಳು ಸದ್ಗುರುವಿನ ಮಠದಲ್ಲಿ ಮಹಾಪ್ರಸಾದ ಐತಿ, ದಯವಿಟ್ಟ ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ಬೇಕಾಗಿ ವಿನಂತಿ. ಈಗ ಜೋಡಿ ಎತ್ತುಗಳು ತಿರುಗಿದ ನಂತರ ಮಹಾಪ್ರಸಾದ
ಏನ ಏನ ದೂರ ಐತಿ.
ಅವರಿವರನ್ನದೇ ದಯಮಾಡಿ ಬಂದಂತ ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಕಂಕನವಾಡಿಯ ಪಟ್ಟಣಕ್ಕೆ ಮಹಾಪ್ರಸಾದಕ್ಕೆ ಸದ್ಗುರುವಿನ ಮಠದಲ್ಲಿ ಮಹಾಪ್ರಸಾದ ಚಾಲು ಉತ್ತರ ಬಂದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ದೇವಸ್ಥಾನದ ಕಡೆಗೆ ಬರಬೇಕಾಗಿ ವಿನಂತಿ. ಸಕಲ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ದೇವಸ್ಥಾನದಲ್ಲಿ ಶ್ರೀ ಸದ್ಗುರುವಿನ ಮಠದಲ್ಲಿ ಅಣ್ಣ ಮೋಟರ್ ಸೈಕಲ್ ಬುಲೆಟ್ ತಕೋ ಅಣ್ಣ, ಸೈಡ್ ಅಣ್ಣ ಹಿಟ್ಟೆಲ್ಲ ಹೇಳಕಿದ್ದೇವೆ ತೆಗಿ ತಕೋ ಅಣ್ಣ.
ಎಲ್ಲಿ ಹೋದಪ್ಪ ಇವ ಏನ ಗಗನ ಕಂಡು ಬಿಡ.
ಸದ್ಗುರುವಿನ ದಯಮಾಡಿ ಎಲ್ಲ ಸಕಲ ಸದ್ಭಕ್ತರು ಮಹಾಲಿಂಗೇಶ್ವರ ಅರ್ಜುನ ದೇವಸ್ಥಾನಕ್ಕೆ ಮಹಾಪ್ರಸಾದಕ್ಕೆ ಬರ್ಬೇಕ್ರಿ ಎಲ್ಲರೂ. ಎಲ್ಲ ಗಾಡಿಗಳು ತಳಕ್ ಮಳಕದಾವ ಸರ್ದ್ನಲ್ರಿ, ಬಣ್ಣ ಗೊತ್ತವ್ರಿಗೆ ಚಲೋ ಹಂಗ ಹೋದ್ರಿ, ಎಲ್ಲಾ ಗಾಡಿಗಳಿಗೆ ಅವಕಾಶ ಮಾಡಿ ಕೊಡ್ತಾರ್ರಿ. ಎಬಸ್ರಿ ನಿತ್ತವ್ರಿ ಎಬಸ್ರಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಎಲ್ಲಾ ಗಾಡಿಗಳಿಗೆ ಸಹಕಾರ ಮಾಡ್ರಿ, ಎಲ್ಲಾ ತಿರುಗುತಕ ಹಾದಿ ಬಿಡ್ರಿ. ಬಣ್ಣಾಗ ಹೋದವ್ರ ಬಣ್ಣಾಗ ಹೋದ್ರಿ, ಮುಂದಿನ ಸರಿ ಮಾಮಾರ ನಮ್ಗಟ್ ಹಾದಿ ಬಿಡ್ರಿ. ಹಾ ಬರ್ಲ್ರಿ ಎಲ್ಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ಬರ್ರಿ. ಈ ಗಾಡಿ ಇದ್ದದ ಸರಿ ಅಣ್ಣ, ಅಣ್ಣ ಸರಿ, ಅಣ್ಣ ಸರಿ, ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಿ ಅಣ್ಣ. ಅಣ್ಣ ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಿ. ವಿಡಿಯೋ ಶೂಟಿಂಗ್ ಮಾಡೋರ, ಪೇಪರ್ದವ್ರ, ಯೂಟ್ಯೂಬ್ದವ್ರು ಎಲ್ಲರೂ.
ಏಪ ಹೊಡಿಯೋ ಎಲ್ಲಿ?
ಇನ್ನೂ ಒಂದ್ ಗಾಡಿ ಎದುರಿಗೆ ಬರಾಕ್ತೈತೆ, ಸೈಡ್ ಆಗ್ರಿ. ಎದುರಿಗೆ ಒಂದ್ ಗಾಡಿ ಬರತೈತೆ. ಏ ಯಾಕಪ್ಪ? ಹಾ ಇರ್ಲಿ ಬರ್ಲಿ. ಹಾ ಹೋಗ್ರಪ್ಪ, ಸಮಾಧಾನ ಹೊಡ್ರಿಪ್ಪ. ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಿ ಅಣ್ಣ, ಬರ್ಲಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಯಾವತ್ತು ಬಂದಂತ ಸಕಲ ಸದ್ಭಕ್ತರು ಜಗದ್ಗುರುವಿನ ಮಠದಲ್ಲಿ ಮಹಾಪ್ರಸಾದ ಕಾರ್ಯಕ್ರಮ ಶುರುವಿದ್ದು ಬಂದಂತ ಎಲ್ಲ ಸಕಲ ಸದ್ಭಕ್ತರು ದಯವಿಟ್ಟು ಮಹಾಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ಒಂದು ಷರತ್ತುಗಳ ಕಾರ್ಯಕ್ರಮಕ್ಕೆ ಬರೋಣ. ಇನ್ನು ಯಾರ
ಏ ಹೊಡಿಯೋ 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 ಹೊಡಿಯೋ.
ಗಾಡಿ ಹೊಡಿಯದ.
ಹಲೋ, ಬಂದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ಶ್ರೀ ಗುರುವಿನ ಮಹಾಲಿಂಗೇಶ್ವರ ಜನ ದೇವಸ್ಥಾನದ ಕಡೆಗೆ ತಾವುಗಳೆಲ್ಲ ಮಹಾಪ್ರಸಾದವನ್ನು ಸ್ವೀಕರಿಸಲು ಬರಬೇಕಾಗಿ ವಿನಂತಿ. ಅಣ್ಣ ಮುಂದಿನ ಸರಿ ಅಣ್ಣ, ಸರಿ ಅಣ್ಣ, ಸರ್ ನಿಲ್ರಣ್ಣ. ರೋಡ್ ಮ್ಯಾಗ ಆ ಕಡೆ ಈ ಕಡೆ ನೋಡಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಎಲ್ಲಾ ಕಡೆ ಲಕ್ಷ್ಯ ಇರಲ್ರಿ ನಿಮಗೂ. ಎಲ್ಲಾ ಗಾಡಿಗಳು ನೋಡ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬರಾಕೈತಾವ ಎತ್ಕೊಳ. ದಯಮಾಡಿ ಮೋಟರ್ ಸೈಕಲ್ ಜೋಡಿ ಹುಮ್ತಾನ್ ಮಾಡ್ಬೇಡ್ರಿ. ಇಲ್ಲಿ ಯಾರಿಗೆ ಏನ್ರ ಆದ್ರೆ ಯಾರು ಜವಾಬ್ದಾರಿ ಇಲ್ಲ. ಆ ದಯಮಾಡಿ ಯಾರು ಹುಮ್ತಾನ್ ಮಾಡಕ್ ಹೋಗ್ಬೇಡ್ರಿ, ಯಾರಿಗ ಗಸ್ಕ ಮಿಸ್ಕಿ ಬರಾಕ್ ಹೋಗ್ಬೇಡ್ರಿ. ಆರಾಮ್ ಸರಿ ಹಿಂದ ಮುಂದ, ಆರಾಮ್ ಸರಿ ಹಿಂದ ಮಾತ ಬರ್ರಿ, ಎಲ್ಲರೂ ಬರ್ರಿ, ಮಹಾಪ್ರಸಾದಕ್ಕೆ ಹೋಗುಣ್ರಿ. ಹಲೋ, ದಯವಿಟ್ಟು ನೋಡ್ರಿ, ಮುಂದ್ ಗಾಡಿಗಳದಾವ, ಇನ್ನು ಹಿಂದದಾವ, ಎಲ್ಲಾರು ಸರ್ತ್ ನಿಲ್ರಣ. ಹೋಗ್ಲಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಅಜ್ಜನ್ ಜಾತ್ರೆಗೆ ದಯಮಾಡಿ ಎಲ್ಲರೂ ಬರ್ತೀರಿ, ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಿ ಅಣ್ಣ. ದೇವಸ್ಥಾನದೊಳಗ ಮಹಾಲಿಂಗೇಶ್ವರ ಅಜ್ಜನ ದೇವಸ್ಥಾನದೊಳಗ ಮಹಾಪ್ರಸಾದ ಚಾಲೂ ಐತಿ, ದಯಮಾಡಿ ಎಲ್ಲಾರು ಬರ್ರಿ. ಹೋಗ್ಲಿ. ಏ ತಮ್ಮ ಅಣ್ಣ, ಮುಂದಿನ ಮೋಟರ್ ಸೈಕಲ್ ಅವ ಅಣ್ಣ, ನಿನ್ ಗಾಡಿ ತೆಗಿ ಅಂದಾರ. ಅವ್ರ ಸರ್ ಗಾಡಿ ಅವ್ರದ್ದು ಐತಿ. ಇಲ್ಲ, ನೀ ಮೋಟರ್ ಸೈಕಲ್ ಅಣ್ಣ, ನೀ ಮುಂದಿನ ತೆಗಿರ್ಬೇಕ್ರೆ ತೆಗೀರಣ್ಣ. ಇದೇಗ ಎಲ್ಲ ಹೊಂಟ್ರಿ ಅಂದ್ರಿ, ಅದನ್ನು ಕೇಳ್ಯಾರು. ಆ ನಂತರ ಮತ್ತೆ ಎಲ್ಲ ಹೋಗ್ಕಣಂದ್ರಿ.
ಏಣ ಇದು ಇದು ಹೊಡ್ಕೊಂಡ್
ತೆಗೀರಣ್ಣ ಗಾಡಿಗಳ, ಎಲ್ಲಾ ಗಾಡಿಗಳು ಕೂಡಿ ಬರತ್ತವು.
ಏಣ ಪಾಟ ಬಾ. ಏ ಯಾರು ಸಾಕ ಹೊಡಿಯದ ಈಗಾರ ಯಾವ ಎಲ್ಲಿ ಬರ್ತಾವ.
ಯಾವತ್ತು ಸಕಲ ಸದ್ಭಕ್ತರಲ್ಲಿ ಒಂದು ವಿನಂತಿ, ಈ ಗಾಡಿಗಳ ಸಂಗಟ ಈ ಶರ್ತ್ ಮುಗಿದ ತಕ್ಷಣ ದೇವಸ್ಥಾನದಲ್ಲಿ ಸದ್ಗುರು ಮಹಾಲಿಂಗೇಶ್ವರ ಜನ ಮಹಾಮಂದಿರದಲ್ಲಿ ಮಹಾಪ್ರಸಾದ ಕಾರ್ಯಕ್ರಮ ಶುರುವಿತ್ತು. ಬಂದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದವನ್ನ ತೆಗೆದುಕೊಂಡು ಮತ್ತೆ ಒಂದು ಶರತಿಗೆ ಬರೋಣ್ರಿ. ಈ ಗಡಿಬಿಡಿ ಮಾಡ್ರಿ, ಮಹಾಪ್ರಸಾದಕ್ಕೆ ಹೋಗೋಣ ಬರ್ರಿ ಎಲ್ಲರೂ, ಎಲ್ಲರೂ ಮಹಾಪ್ರಸಾದಕ್ಕೆ ಹೋಗೋಣ ಬರ್ರಿ ಈ ಗಾಡಿಗಳ ಸಂಗಟ. ಮತ್ತೆ ಮಹಾಪ್ರಸಾದವನ್ನ ಮುಗಿಸಿಕೊಂಡು ಮತ್ತೆ ಒಂದು ಶರತಿನ ಸ್ಪರ್ಧೆಗೆ ನಾವು ನೀವುಗಳೆಲ್ಲ ಬರೋಣ.
ಇವತ್ತಿನ ದಿನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸದ್ಗುರುವಿನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಂತ ಈ ಒಂದು ಷರತ್ತುಗಳ ಕಾರ್ಯಕ್ರಮದ ಮಧ್ಯಾಹ್ನದ ಷರತ್ತಿನ ಸ್ಪರ್ಧೆ ಬಂದಂತ ಎಲ್ಲ ಸಕಲ ಸದ್ಭಕ್ತರು ದಯವಿಟ್ಟು ಶ್ರೀ ಮಹಾಲಿಂಗೇಶ್ವರ ಅಜ್ಜನ ದೇವಸ್ಥಾನದಾಗ ಮಹಾಪ್ರಸಾದ ಚಾಲೂ ಐತ್ರಿ. ದಯಮಾಡಿ ಎಲ್ಲರೂ ಬರ್ರಿ. ಅವರಿವರ ಅನ್ಬ್ಯಾಡ್ರಿ, ನಮ್ಮನ್ ಕರ್ದಲ್ ನಿಮ್ಮನ್ ಕರ್ದಲ್ ಅನ್ಬ್ಯಾಡ್ರಿ. ಅವ್ ದಾಟಿದ ನಂತರ ಬರ್ರಿ, ಹುಮ್ಮತಾನ್ ಮಾಡಕ್ ಹೋಗ್ಬ್ಯಾಡ್ರಿ. ಗಾಡಿಗಳೆಲ್ಲ ಕೂಡಿ ಬರಾಕೈತಾವ, ಸರ್ದ್ ನಿಲ್ರಿ, ಗಡಿಬಿಡಿ ಮಾಡಬ್ಯಾಡ್ರಿ, ಸರ್ದ್ ನಿಲ್ರಿ. ಮಳೆ ಬಂದೈತಿ, ಎಲ್ಲಾರು ಅದನ್ನ ಪ್ರಸಾದಕ್ಕೆ ಹೋಗೋಣ ಬರ್ರಿ, ಬರ್ರಿಪ್ಪ. ಸದ್ಗುರುವಿನ ಮಠದಾಗ ಮಹಾಪ್ರಸಾದ ಚಾಲೂ ಐತಿ, ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗೋಣ ಬರ್ರಿ. ಬಡಿಗೆ ಹಿಡ್ದವ್ರು ಬರ್ರಿ, ನೀವು ಬರುದ ಆತ ಯಾರನ್ನೂ ಬಡ್ದಲ್ಲತ್ ನೀವು ಬರ್ರಿ. ಅಜ್ಜನ ಆಶೀರ್ವಾದದಿಂದ ಎಲ್ಲಾರು ಬರ್ರಿ. ಸರಿ ಅಣ್ಣ, ಬರ್ರಿ. ಹಾ ಅಣ್ಣ, ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗಿ ಮತ್ತೆ ಶರತಿಗೆ ಬರೋಣ್ರಿ. ಎಲ್ಲಾರು ಅಜ್ಜನ ಪ್ರಸಾದ ತಗೊಂಡ್ ಬರ್ನು, ಎಲ್ಲಾರು ದೇವಸ್ಥಾನಕ್ಕೆ ಬರ್ರಿ. ಬರ್ರಣ್ಣ, ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗೋಣ. ಇವು ಘಟಕ ಮುಗಿದು ಮಧ್ಯಾಹ್ನದ ಸ್ಪರ್ಧೆ ಬಂದಂತ ಎಲ್ಲ ಸಕಲ ಸದ್ಭಕ್ತರ ದಯಮಾಡಿ ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ಬೇಕಾಗಿ ವಿನಂತಿ. ಎಲ್ಲಾ ಗಾಡಿಗಳು ದಾಟಿದ ನಂತರ ಬರ್ರಣ, ಎಲ್ಲರೂ ಬರ್ರಿ, ಮಹಾಪ್ರಸಾದಕ್ಕೆ ಹೋಗೋಣ ಅಜ್ಜನ ಜಾತ್ರೆಗೆ. ಮಹಾಪ್ರಸಾದ ಮುಗಿಸ್ಕೊಂಡ ಮತ್ತೆ ಹೊಳ್ಳಿ ಬರೋಣ್ರಿ. ದಯಮಾಡಿ ಎಲ್ಲರೂ ಸರ್ ನಿಲ್ರಿ, ಎಲ್ಲರೂ ಸರ್ ನಿಲ್ರಣ. ಯಾವತ್ತು ಸಕಲ ಸದ್ಭಕ್ತರು ದಯಮಾಡಿ ಮಹಾಲಿಂಗೇಶ್ವರ ಅಜ್ಜನ ದೇವಸ್ಥಾನದಲ್ಲಿ ಮಹಾಪ್ರಸಾದ ಚಾಲು ಐತ್ರಿ. ಎತ್ತುಗಳು ಇನ್ನ ಗಾಡಿಗಳು ಹಿಂದ್ ಬಾಳದವ್ರಣ, ಎಲ್ಲರೂ ಒಂದ ಸೈಡ್ ನೋಡಕ್ ಹೋಗ್ಬೇಡ್ರಿ. ಇದು ಹೈವೇ ಐತಿ, ಎರಡ್ ಗಾಡಿ ದಾಟಿದಗಳಿಗೆ ಗಾಡಿ ದಾಟ್ಯಾವ ಅನ್ನಂಗಿಲ್ಲ, ಇನ್ನೂ ಗಾಡಿಗಳದಾವು, ಸರ್ದ್ ನಿಲ್ರಿ. ಎಲ್ಲಾ ಗಾಡಿಗಳು ಕ್ಲಿಯರ್ ಆಗ್ಯಾವ ನಂತರ ನೀವು ಬರ್ರಿ. ಒಂದ ಸೈಡ್ ನೋಡ್ಕೊತ ನಿಲ್ಬೇಡ್ರಿ, ಹಿಂದ ಮುಂದ ಎಲ್ಲಾ ಕಡೆ ಗಾಡಿ ನೋಡ್ಬೇಕ್ರಿ. ಬರ್ರಿ ಮಹಾಪ್ರಸಾದಕ್ಕೆ ಹೋಗುಣ್ರಿ.
ಕಾಕಾ ಸರಿ ಕಾಕಾ, ಸರಿ ಕಾಕಾ, ಸರ್ ನಿಲ್ರಿ. ಬರ್ರಿ, ಎಲ್ಲಾ ಗಾಡಿಗಳು ಕೂಡಿ ಬರತ್ತಾವ್ರಿ. ನೋಡವ್ರ ಹುಷಾರ್ಲೆ, ಆ ಕಡೆ ಈ ಕಡೆ ಎಲ್ಲಾ ಕಡೆ ಲಕ್ಷ ಕೊಟ್ಟು ನೋಡ್ರಿ. ಸರ್ ನಿಲ್ರಿ, ಎಲ್ಲಾ ಎಲ್ಲಾ ಕೂಡಿ ಬರತ್ತಾವನ. ಸರ್ ನಿಲ್ರಿ ಅಣ್ಣ, ಅಣ್ಣ ಸರ್ ನಿಲ್ರಿ. ಎಲ್ಲಾ ಇಲ್ಲೇ ಅದಾವ, ಎಲ್ಲಾ ಕೂಡಿ ಬರತ್ತಾವ. ಎಲ್ಲಾರು ಮಹಾಪ್ರಸಾದಕ್ಕೆ ಬರ್ಬೇಕ್ರಿ ಅಣ್ಣ. ಮಹಾಲಿಂಗೇಶ್ವರ ಆತನ ಮಹಾಪ್ರಸಾದ ಕಾರ್ಯಕ್ರಮ ಶುರುವಿದ್ದು ಬಂದಂತ ಎಲ್ಲ ಸಕಲ ಸದ್ಭಕ್ತರು ದಯಮಾಡಿ ಅವರಿವರನ್ನ ಬೇಡ್ರಿ. ಎಲ್ಲರಿಗೂ ಮಹಾಪ್ರಸಾದ ಚಾಲು ಐತಿ. ಸರ್ದ್ ನಿಲ್ರಿ, ಆರಾಮ್ ಸರಿ ಹೋಗೋಣ ಬರ್ರಿ. ಹೋಲಿ ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಮೋಟರ್ ಸೈಕಲ್ ಸೈಕಲ್ ಅವ್ರು ನೋಡ್ರಿಪ್ಪ, ಯಾಕೋ ನಿಮ್ಗೆ ಬಹಳ ಹೇಳತ್ತಾರೋ ನೀವ ಮೊಬೈಲ್ ಅವ್ರ ಮೋಟರ್ ಸೈಕಲ್ ಅವ್ರ ನಿಮ್ ನಿಮ್ ಹುಷಾರ್ದಾಗ ನಿಲ್ರಿ. ಈಗ ಮಹಾಪ್ರಸಾದ್ ಚಾಲು ಐತಿ, ಮಹಾಪ್ರಸಾದಕ್ಕೆ ಹೋಗೋಣ.
ಏ ಇಲ್ಲಿ ಗಪ್ಪ ಹೋಣ ಏನ ಇನ್ನ
ದಯಮಾಡಿ ಶೂಟಿಂಗ್ ಕಡೆ ಲಕ್ಷ ಕೊಡ್ಬೇಡ್ರಣ್ಣ.
ಏ ಗಪ್ ಗಪ್ ಹೋಣ ಏ.
ಅಷ್ಟ ಒಂದ್ ಇಟಿ ಇಟಿ ಇಟ ಮಾಡ್ತ ಬರ್ರಿ, ಉದ್ದಕ್ಕ ಮಾಡಕ್ ಹೋಗ್ಬೇಡ್ರಿ ಶೂಟಿಂಗ್. ನಿಮ್ಮನ್ನ ಶೂಟಿಂಗ್ ಮೈಂದ್ ಮಾಡೋದಕ್ಕೈತಿ. ದಯಮಾಡಿ ನೋಡ್ರಿ, ನಿಮ್ ಕಡೆ ಲಕ್ಷ ಇರ್ಲಿ, ಜೀವನದ ಕಡೆ ಲಕ್ಷ ಇಟ್ಕೋರಿ. ಯಾರು ಬಡ್ಸ್ಕೊಂಡಿರ್ತ ಅಣ್ಣ ಸರ್ದ್ನಿಲ್ರಿ ಅಣ್ಣ, ಅಣ್ಣ ಸರ್ರಿ ಸರ್ದ್ನಿಲ್ಲ ಅಣ್ಣ. ಇಲ್ಲೇ ನಿಮ್ ಮುಂದೆ ಬರ್ತಾವಣ್ಣ, ನಿಮ್ ಎದುರಿಗೆ ಬರ್ತಾವ, ಇಲ್ಲೇ ಬರಾಯ್ತಾವ, ನಿಮ್ ಸಂಬಂಧ ಬರಾಯ್ತಾವ. ಸರ್ದ್ನಿಲ್ಲ ಅಣ್ಣ. ಸರಿಯಪ್ಪ, ಸರಿ ಅಣ್ಣ, ಸರಿ. ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗೋಣ ಬರ್ರಿ. ಅವು ಬರ್ತಕ ನಿಲ್ಲಬೇಡ್ರಿ, ಅಡ್ಡಾದಿಡ್ಡಿ ನಿಲ್ಬೇಡ್ರಿ. ಸರಿ ಅಣ್ಣ, ಅಣ್ಣ ಸರಿ ಅಣ್ಣ ಸರಿ. ಟ್ರಾಫಿಕ್ ಯಾರು ತೊಂದ್ರೆ ಮಾಡ್ಬೇಡ್ರಿ. ಮೋಟರ್ ಸೈಕಲ್ ಅವ್ರೆ ಸ್ವಲ್ಪ ಅಲ್ಲೇ ಗಾಡಿ ತರಬ್ರಿ. ಎಲ್ಲಾ ಗಾಡಿಗಳು ದಾಟೋ ತನಕ ಗಡಬಡಿಸ್ಬೇಡ್ರಿ ಅಣ್ಣ. ಯಾವ ಗಾಡಿ ಅವ್ರು ಹೋಗ್ಬೇಡ್ರಿ. ಅಲ್ಲಿ ಜೋಡಿ ಎತ್ತಿನ ಗಾಡಿಗಳು ಬರತ್ತಾವ, ದಯಮಾಡಿ ಯಾರು ಹೋಗಕ್ ಹೋಗ್ಬೇಡ್ರಿ. ಮೋಟರ್ ಸೈಕಲ್ ಅಣ್ಣ ನೀನು ಸೈಡ್ ಹಾಕೋಬೇಕ್ರಿ ಅಣ್ಣ, ಒಟ್ಟ ಹೋಗ್ಬೇಡ್ರಿ, ಗಡಬಡಿಸ್ಬೇಡ್ರಿ. ಎತ್ತುಗಳಿಗದಾವ ನಿಮ್ ಸಂಬಂಧ, ಮತ್ತೇನಿಲ್ಲ, ನಿಮ್ ಒಳ್ಳೇದಕ್ಕ. ಇಲ್ಲೇ ಸೈಡ್ ಹಾಕೋಣ, ಯಾರು ಅಡ್ಡ ದಿಡ್ಡಿ ಬರ್ಬೇಡ್ರಿ. ಮೋಟರ್ ಸೈಕಲ್ ಸ್ಪ್ಲಾಂಡರ್.